ನಮಸ್ತೆ ವೀಕ್ಷಕರೇ, ನಾವು ಇವಾಗಿರೋದು ಬ್ರಹ್ಮಾವರ ಬಾರ್ಕೂರಲ್ಲಿ ಮೇಡಮ್ ದೀಪ್ತಿ ಅಂತೇಳಿ, ಸರ್ ಲೋಕೇಶ್ ಅಂತ ಅವರು embroidery ಮಷೀನ್ ತಗೊಂಡಿದ್ದಾರೆ. ಆ, ಏನಕ್ಕೆ ಅಂದರೆ ಇವರು ಜಾಸ್ತಿ embroidery ಮಿಷನ್ ತಗೊಂಡಿರೋದು ಬ್ಲೌಸ್ ಪರ್ಪಸ್ಗೆ. ಬಟ್ ಅವ್ರಿಗೆ ಆಲ್ರೆಡಿ ಜಾಸ್ತಿ ವರ್ಕ್ ಇರೋದು ಬಂದ್ಬಿಟ್ಟು ಲೋಗೋಸು. ಸುಮಾರು ಲೋಗೋಸ್ ಮಾಡ್ತಾರೆ ತುಂಬ. ಮಣಿಪಾಲ್ ಹಾಸ್ಪಿಟಲ್ದು, ಆ ಕಡೆ ಈ ಕಡೆದು ಎಲ್ಲಾದು ಥರನೂ ಲೋಗೋಸ್ ಕವರ್ ಮಾಡಿಬಿಟ್ಟು ಲೋಗೋಸ್ embroidery ನೇ ಜಾಸ್ತಿ ಫೇಮಸ್ ಇವ್ರು. ಆ್ಯಕ್ಚುಲಿ ಬ್ಲೌಸು ಅದೇ ಥರ ವರ್ಕ್ ಮಾಡ್ತಾರೆ, ರೆಡಿಮೇಡ್ ಬ್ಲೌಸ್ ಮೇಲೂ ಇವ್ರು ವರ್ಕ್ ಮಾಡ್ತಾ ಇರ್ತಾರೆ. ಸೊ ಚಿಕ್ಕ ಪುಟ್ಟ ಬುಟ್ಟಾಸ್ಗಳು ಆ ಥರ. ಸೊ ಯಾವ ಯಾವ ಥರ ಮಾಡ್ತಾ ಇದ್ದಾರೆ ಏನು ಅಂತ ತಿಳಿಸ್ಕೊಡ್ತಾರೆ, ಒಂದ್ಸರಿ ಬನ್ನಿ ನೋಡಿ.
ಕೈ ಕಸೂತಿ ಕೆಲಸ ಅಂದರೆ ಟೈಲರಿಂಗ್ ಕೆಲಸ ಎಷ್ಟೋ ಹೆಣ್ಮಕ್ಳ ಮನೆ ಬೆಳಗಿದೆ. ಸೊ ಹಾಗೆ ಎಚ್ ಎಸ್ ಡಬ್ಲ್ಯೂ ಮಿಷನಿಂದವೂ ಕೆಲವು ಮನೆಗಳು ಬೆಳಗ್ತಾ ಇದೆ, ಇನ್ನೂ ಬೆಳಗ್ಲಿಕ್ಕಿದೆ. ಅದನ್ನು ಸರ್ ಎಕ್ಸ್ಪ್ಲೈನ್ ಮಾಡ್ತಾರೆ, ಹೇಳಿ ಸರ್.
ಅಂದರೆ ಮುಂಚೆ ಕೈಕಸೂತಿ ಮಾಡ್ಬೇಕಂದ್ರೆ ಒಂದು ಟೈಲರಿಂಗ್ ಟೈಲರಿಂಗ್ ಕ್ಲಾಸಿಗೆ ಹೋಗ್ಬೇಕಿದ್ದಿತ್ತು. ಇಲ್ಲ ಅಂದ್ರೆ ಬ ಒಂದ ಇದು ಟೈಲರ್ ಹತ್ರ ಹೋಗಿ ಅಲ್ಲಿ ಕಲಿತು ಮತ್ತೆ ಅದಾದ ನಂತರ ಈ ಸಿಂಗಲ್ ನೀಡಲ್ ಮಿಷನ್ ಬರುತ್ತಲ್ಲ, ಅದರಲ್ಲಿ ಕೆಲಸ ಮಾಡಬೇಕಿದೆ. ಅದರಲ್ಲಿ ಕೆಲಸ ಮಾಡಿದ್ರೆ ಅಂತ ಹೇಳಿದ್ರೆ ಅದರಲ್ಲಿ ಬ್ಯಾಕ್ ಪೇನ್ ಆಗೋದು ಇದೆಲ್ಲ ಬರ್ತಾ ಇದ್ದಿತ್ತು. ಬಟ್ ಇವಾಗ ಎಚ್ ಎಸ್ ಡಬ್ಲ್ಯೂ ಅವರು ಆವಿಷ್ಕಾರದಿಂದ ಖಾಲಿ ಒಂದು ಸಿಂಪಲ್ ನಮ್ಮ ಸ್ಮಾರ್ಟ್ಫೋನ್ ಯೂಸ್ ಮಾಡಿದಾಗೆ ಮಾಡಿದರೆ ಸಾಕಾಗತ್ತೆ ಅಷ್ಟೇ. ಅದರಲ್ಲೇ ಎಲ್ಲ ಡಿಸೈನ್ಸ್ ಇರುತ್ತೆ, ಅದರಲ್ಲೇ ಎಲ್ಲ ಮಾರ್ಕಿಂಗ್ ಸಹ ಇರುತ್ತೆ. ಜಸ್ಟ್ ಅವರು ಮಾರ್ಕ್ನ ಒಂದು ಸೆಟ್ ಮಾಡಿಬಿಟ್ಟು ಖಾಲಿ ಅದನ್ನು ಕೊಟ್ಬಿಟ್ರೆ ಆಯಿತು, ಸರಿ ಇದಾಗ್ಬಿಡುತ್ತೆ. H S W five five G machine simple machine ಅಂತ ಯಾವತ್ತೂ ಎಣಿಸ್ಕೊಳಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಇದರಲ್ಲಿ ಆದಾಯ ಎಷ್ಟಿದೆ ಅಂತ ಹೇಳಿದ್ರೆ, ಈಗ ಒಂದು ಸಿಂಪಲ್ ಆಗಿ ಬ್ಲೌಸ್ ರೆಡಿ ಮಾಡೋದಾದ್ರೆ ಫ್ರಂಟ್ ಮತ್ತು ಬ್ಯಾಕು ಇವಾಗ ಜಸ್ಟ್ ಇಲ್ಲಿ ನಾರ್ಮಲ್ ಆಗಿ ಫೈವ್ ಹಂಡ್ರೆಡ್ ರುಪೀಸನ್ನು ತಗೊಳ್ತಾ ಇದ್ವಿ. ಈಗ ಒಂದು ಬ್ಯಾಕ್ ಅಥವಾ ಮತ್ತೆ ಫ್ರಂಟ್ ಮಾಡಬೇಕಾದ್ರೆ ಜಸ್ಟ್ ಒನ್ ಆ್ಯಂಡ್ ಹಾಫ್ ಅವರಲ್ಲಿ ಮುಗ್ಬಿಡುತ್ತೆ. ದಿವಸಕ್ಕೆ ಮಿನಿಮಮ್ ಅಂದ್ರೆ ಒಂದು ಆರರಿಂದ ಏಳು ಬ್ಲೌಸ್ ಮಾಡಿದ್ರು ಮಿನಿಮಮ್ ಆಗಿ ದಿವಸಕ್ಕೆ ಒಂದು ಆರರಿಂದ ಏಳು ಸಾವಿರ ತನಕ ಆರಾಮ್ಸೆ ದುಡಿಬಹುದು, ಏನು ತೊಂದರೆ ಇಲ್ಲ, ಆದಾಯ ಅಷ್ಟಿದೆ ಇದರಲ್ಲಿ. ಇವಾಗ ನೀವು ವಿಕಲಚೇತನರಾ, ಸಿಂಪಲ್ ಆಗಿ ಈ ಒಂದು ಮಿಷನ್ ತಗೊಳ್ಬಿಡಿ, ನಿಮ್ಗೆ ಹೊರಗಡೆ ಹೋಗ್ಬೇಕಂತಿಲ್ಲ, ಏನಿಲ್ಲ. ಇಲ್ಲಿ ಜಸ್ಟ್ ಮೊಬೈಲ್ ಹೇಗೆ ವರ್ಕ್ ಮಾಡ್ತಿದ್ರೆ ಹಾಗೆ ವರ್ಕ್ ಮಾಡಿಬಿಟ್ರೆ ನಿಮಗೆ ಆದಾಯ ಖಂಡಿತವಾಗ್ಲೂ ಬರುತ್ತೆ. ಸಪೋಸ್ ಇಲ್ಲ ಅಂತ ಹೇಳಿದ್ರೆ ನೀವೀಗ ಮಗು ಸಣ್ಣದಿದೆಯಾ, ಸಣ್ಣ ಮಗು ಇದ್ರೂ ಸಹ ಮನೇಲಿ ಕೂತ್ಕೊಂಡು ಕೆಲಸ ಮಾಡ್ಬೋದು. ಈಗ ಮನೇಲಿ ಸಣ್ಣ ಮಗು ಇದ್ದರೆ ಈ ಆರಿ ಕೆಲಸ ಮಾಡೋದಾದ್ರೆ ಸಣ್ಣ ಸಣ್ಣ ನೀಡಲ್ಸ್ ಆಗಲಿ ಇಲ್ಲ ಬೀಡ್ಸ್ ಆಗಲಿ ಏನೋ ತಿನ್ನುತ್ತಂತ ಹೇಳ್ಬೋದು. ಬಟ್ ಈ ಮಿಷನಲ್ಲಿ ಹಾಗಲ್ಲ, ಇದು ಸ್ವಲ್ಪ ಹೈಟ್ ಆಗಿದೆ, ಮಕ್ಕಳು ಸಹ ಮೇಲೆ ಸಹ ಬಂದು ಇದನ್ನು ಹಾಳು ಮಾಡ್ಲಿಕ್ಕೆ ಆಗೋದಿಲ್ಲ. ಮತ್ತೆ ನಿಮಗೆ ಹೊರಗಡೆ ಹೋಗಿ ಕೆಲಸ ಮಾಡ್ಲಿಕ್ಕೆ ಮುಜುಗರ ಆಗ್ತಾ ಇದೆಯಾ, ಮನೇಲಿ ತಗೊಬಂದು ಇದನ್ನು ಮಾಡ್ಬೋದು. ಆದರೆ ಇದರಲ್ಲಿ ಒಂದು ಅಂದರೆ ಒಂದು ಮಾರ್ಕೆಟಿಂಗ್, ನೀವು ಒಂದು ಹೊರಗಡೆ ಒಂದು ಸ್ವಲ್ಪ ಮಾರ್ಕೆಟಿಂಗ್ನ ಒಂಚೂರು ಬೆಳೆಸ್ಕೊಂಡ್ರೆ ಈಸಿಯಾಗಿ ನೀವು ಆದಾಯನ ಬೆಳೆಸ್ಕೊಳ್ಬೋದು. ಎಚ್ ಎಸ್ ಡಬ್ಲ್ಯೂ ಮಿಷನ್ ಹಾಕಿದ ಮೇಲಿಂದ ನಮಗೆ ಎಷ್ಟೋ ಜನಗಳ ಪರಿಚಯ ಆಗಿದೆ. ಇಲ್ಲೇ ನೋಡ್ಬೋದು, ಇಲ್ಲೇ ಇದು ಆ್ಯಕ್ಚುಲಿ ನೋಡಿದರೆ ಇದು ನಮ್ಮ ಸ್ಕೂಲ್ಸ್ ಇದು ಮೂಡುಬಿದ್ರೆಯಿಂದ. ಇದು ಆ್ಯಕ್ಚುಲಿ ಮೇನ್ ಬ್ರ್ಯಾಂಡ್ ಕಿರ್ಲೋಸ್ಕರ್ ಕಂಪನಿಯಿಂದ. ಹಾಗೇನೆ ಕೆಳಗಡೆ ಬಂದರೆ ಇದು ಸ್ವಿಸ್ಲೆ ಗುಜರಾತಿಂದ ಸಹ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದರು. ಅದಾದ ಮೇಲೆ ನೆಕ್ಸ್ಟ್ ನಮ್ಮ ಇದು ಟ್ರಿಟೋನಿಕ್ಸ್ ಅಂತ ಕಂಪನಿ, ಇದು ಮೆರೈನ್ ಶಿಪ್ಗಳನ್ನು ರೆಡಿ ಮಾಡುವಂಥ ಕಂಪನಿ, ಅವರು ಸಹ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಅದಾದ ಮೇಲೆ ಮಣಿಪಾಲ್ ಮಣಿಪಾಲ್ ಅಕಾಡೆಮಿಯವರು ಸಹ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಹಾಗೆಯೇ ನಮ್ಮ ಮಣಿಪಾಲಲ್ಲಿ ಇರುವಂಥ ಎಲ್ಲ ಡಾಕ್ಟರ್ಸ್ಗಳಿಗೂ ಅವರ ಸ್ಕ್ರಬ್ ಅಂದರೆ ಅವ್ರು ಹಾಕುವಂಥ ಬಟ್ಟೆಗಳಿಗೆ ಅವರ ನೇಮ್ ಬ್ರ್ಯಾಂಡಿಂಗ್ ಸಹ ನಾವೇ ಮಾಡಿಕೊಡುವಂಥದ್ದು. ಹಾಗೆಯೇ ಇದು ರೆಸಾರ್ಟ್, ಇದು ಸ್ವಾಗತ್ ಅಂತ ಸ್ವಾಗತ್ ಸಾಹೇಬ್ರ ಕಡೆ ರೆಸಾರ್ಟ್ ಇದು. ಇದೆಲ್ಲ ಆಲ್ಮೋಸ್ಟ್ ಆಲ್ ನಾವು ಮಾಡಿದ್ವಿ. ಇದು ಆ್ಯಕ್ಚುಲಿ ಸ್ಯಾಂಪಲ್ಸು, ಸ್ಯಾಂಪಲ್ಸ್ ಬಿಟ್ಟು ಬೇರೆ ಎಲ್ಲ ಮಾಡಿದ್ವಿ, ಅದ್ಯಾವುದು ಎಲ್ಲದೂ ಹಾಕ್ಲಿಕ್ಕೆ ಆಗ್ತಾ ಇರಲಿಲ್ಲ ಇದಕ್ಕೆ. ಹಾಗೆಯೇ ಇವ್ರದ್ದು ಬಂದರೆ ಒಂದೊಂದು ಆರ್ಡರ್ ಬರೋದಿಲ್ಲ, ಬಂದರೆ ನೂರು, ನೂರೈವತ್ತು, ಇನ್ನೂರು, ಮುನ್ನೂರು ಆ ಥರ ಆರ್ಡರ್ಸ್ ಬರ್ತಾ ಇರುತ್ತೆ. ಬಂದರೆ ಒಂದೇ ಸರಿ ಬರುತ್ತೆ. ಇಷ್ಟೊಂದು ಪಾಯಿಂಟ್ಸ್ ಹೇಳಿದ್ನಲ್ಲ ಇವಾಗ ನಾನು, ಇನ್ನೀಗ ಏನಿದೆ ಮುಂದಿದ್ರು ಮುಂದಿರೋದೆಲ್ಲ ಮೇಡಮ್ ಹೇಳ್ತಾರೆ.
ನಮ್ಮ ಶಾಪ್ ಇರೋದು ಪೇಟೆಯಿಂದ ತುಂಬ ಒಳಗೆ, ಅಂದರೆ ಇಂಟೀರಿಯರ್ ಪ್ಲೇಸಲ್ಲಿದೆ. ಸೊ ಹಾಗಾಗಿ ಇಲ್ಲಿ ಡಿಮ್ಯಾಂಡ್ ಎಚ್ ಎಸ್ ಡಬ್ಲ್ಯೂ ಮಿಷಿನಿಂದ ಡಿಮ್ಯಾಂಡ್ ಏನೂ ಕಮ್ಮಿ ಆಗಿಲ್ಲ. ಯಾಕಂದರೆ ಒಳ್ಳೆ ಡಿಮ್ಯಾಂಡ್ ಇದೆ. ಯಾಕಂದರೆ ಮಿಷಿನ್ ವರ್ಕ್ ತುಂಬ ಫೇಮಸ್ ಆಗಿದೆ ಇವಾಗ. ಯಾಕಂದರೆ ಎಲ್ಲರೂ ಕೇಳೋದು ಮಿಷಿನ್ ವರ್ಕ್. ಎಲ್ಲ ನಿಮ್ಮದು ಫಿನಿಶಿಂಗ್ ಒಳ್ಳೆ ಇದೆ, ಕ್ವಾಲಿಟಿ ಒಳ್ಳೆ ಇದೆ, ಥ್ರೆಡ್ ಕ್ವಾಲಿಟಿ ಕೂಡ ಒಳ್ಳೆ ಇದೆ. ಎಲ್ ಈವನ್ ಯಾವ ಸೈಜಲ್ಲಿ ಕೊಡ್ತೇವೆ ಅದೇ ಸೈಜ್ ಪ್ರಾಪರಾಗಿ ಬರ್ತಾ ಇದೆ. ಈ ಮಿಷಿನ್ ತೊಗೊಂಡ್ಬಿಟ್ರೆ ದುಡಿಮೆ ಬಂದುಬಿಡತ್ತಾ, ಕೆಲಸ ಬಂದುಬಿಡತ್ತಾ, ಈ ಥರ ಕ್ವಶನ್ಸ್ ಎಲ್ಲ ಇದ್ದರೆ, ಥಾಟ್ ಎಲ್ಲ ಇದ್ದರೆ ಬಿಟ್ಬಿಡಿ. ಯಾಕಂದರೆ ಇದರಿಂದ ತುಂಬಾ ಲಾಭ ಆಗುತ್ತೆ. ಮನೇಲಿ ಕೂತು ವರ್ಕ್ ಮಾಡೋದ್ರಿಂದ ಇನ್ನೂ ಇನ್ನೂ ಲಾಭ ಆಗುತ್ತೆ. ಇದೆಲ್ಲ ಕಸ್ಟಮರ್ಸ್ದು ನೋಡಿ ಹೇಗೆ ವರ್ಕ್ ಆಗಿದೆ ಅಂತ ಕಾಣ್ತದಲ್ಲ. ಸೊ ಇದರಿಂದ ಇನ್ನೂ ವರ್ಕ್ ಇದೆ. ಇದು ಬ್ರೈಡದ್ದು ಬ್ಲೌಸು. ನಾವು ಬ್ರೈಡ್ ಬ್ಲೌಸ್ ಎಲ್ಲ ಇದೇ ಥರ ಮಿಷಿನ್ ವರ್ಕಲ್ಲೇ ಮಾಡ್ತೀವಿ. ಹಾಗೆ ನಾನು machine work with aari work ಕೂಡ ಮಾಡಿಸಿದ್ದೀನಿ ನೋಡಿ ಅಂತೆ. ಇದು ನಾನೇ ಮಾಡಿದ್ದು aari work plus machine work. ಇದೆಲ್ಲ ಮಿಷಿನಲ್ಲೇ ಮಾಡಿಸಿರುವಂಥದ್ದು, ಎಚ್ ಎಸ್ ಡಬ್ಲ್ಯೂ ಮಿಷಿನಿಂದನೇ ಮಾಡಿರುವಂಥದ್ದು. ಎಲ್ಲ ಬ್ಲೌಸ್ ನೋಡಿರುವಂತೆ ಎಲ್ಲ ಆರಿ ಮಿಕ್ಸ್ ಮಿಷಿನ್ ವರ್ಕ್ ನಾನು ಮಾಡಿಸಿದ್ದೀನಿ ಆಲ್ಮೋಸ್ಟ್ ಆಗಿ. ಮೇಲ್ಗಡೆ ಎಲ್ಲ ನಾನು ಸ್ಟಿಚ್ ಮಾಡಿರುವಂಥದ್ದು ಬ್ಲೌಸ್ ಎಲ್ಲ ನಾನೇ ಸ್ಟಿಚ್ ಮಾಡಿರುವಂಥ ಬ್ಲೌಸಸ್ಗಳು ಇದು. ಇಲ್ಲಿ ಕೂತ್ಕೊಂಡು ಟೈಮ್ ಸೇವ್ ಆಗುತ್ತೆ ನನಗೆ. ಅಂದರೆ ಎಚ್ ಎಸ್ ಡಬ್ಲ್ಯೂ ಮಿಷಿನಲ್ಲಿ ವರ್ಕ್ ಹಾಕಿಬಿಟ್ಟು ಕೂಡ ಟೈಮ್ ಸೇವ್ ಆಗುತ್ತೆ. ಸೊ ಹಾಗಾಗಿ ನಾನು ಸ್ಟಿಚಿಂಗ್ ಕೂಡ ಮಾಡ್ತಾಯಿದ್ದೀನಿ, ಸೊ ಆರಿ ವರ್ಕ್ ಕೂಡ ಮಾಡ್ತಾಯಿದ್ದೀನಿ, ಮಿಷಿನ್ ವರ್ಕ್ ಕೂಡ ಮಾಡ್ತಾಯಿದ್ದೀನಿ. H S W machine five G machine ತಂದಕ್ಕೆ ತುಂಬ ತುಂಬ thank you Madhu sewings ಅವರಿಗೆ. ಯಾಕಂದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಮತ್ತು ಹ್ಯಾಂಡ್ ಫಿನಿಶಿಂಗ್ ಎಲ್ಲ ತುಂಬ ನೀಟಾಗಿ ಬರುತ್ತೆ, ಏನೇ ಫಾಲ್ಟು ಇಲ್ಲ ಇವರಿಂದ. ಮತ್ತು ಸರ್ವಿಸ್ ಕೂಡ ಇವರದ್ದು, ಈವನ್ ಸರ್ವಿಸ್ ಕೂಡ ಮಂತ್ಲಿ ಸರ್ವಿಸ್ ಅಂತ ಇರುತ್ತೆ, ಇಯರ್ಲಿ ಸರ್ವಿಸ್ ಅಂತ ಇರುತ್ತೆ. ಸೊ ಆವಾಗ ಕಾಲ್ ಮಾಡಿ ಎಲ್ಲ ಕೇಳ್ತಾ ಇರ್ತಾರೆ, ನಿಮ್ಮದು ಮಿಷಿನ್ ಕಂಡೀಷನ್ ಹೇಗಿದೆ ಎಲ್ಲ ಕೇಳ್ತಾರೆ. ಸೊ ಸರ್ವಿಸ್ ಕೂಡ ಈವನ್ ಆಗಿ ಒಳ್ಳೆ ಆಗಿದೆ, ರೆಸ್ಪಾನ್ಸ್ ಕೂಡ ಒಳ್ಳೆ ಆಗಿದೆ. ಡಿಸೈನ್ ಕ್ರಿಯೇಟ್ ಮಾಡಬೇಕಂದ್ರೆ ಇವಾಗ ನಾನು ಈ ಡಿಸೈನನ್ನು ಕ್ರಿಯೇಟ್ ಮಾಡಿಸಿರೋದು ನಾನು. ಸೊ ಕ್ರಿಯೇಟ್ ಮಾಡಿಸಿದ್ದು ಎಷ್ಟು ಚೆನ್ನಾಗಿ ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ನಮಗೆ ರೆಸ್ಪಾನ್ಸ್ ಆಗ್ತಾರೆ. Thank you so much Madhu Sewings. ನೀವು ಈ ಮಿಷಿನನ್ನು ಇದನ್ನ ಪ್ರೊವೈಡ್ ಮಾಡಿದ್ದಕ್ಕೆ thank you, thank you, thank you. Madhu ಸಿವಿಂಗ್ಸಿಂದ ಎಲ್ಲ ಟೈಲರಿಂಗ್ ಪರ್ಚೇಸ್ಗಳನ್ನು ಮಾಡ್ಬೋದು. ಅಂದರೆ ಟೈಲರಿಂಗ್ ಐಟಮ್ ಏನೇನು ಇದೆ ಎಲ್ಲದೂ ಪರ್ಚೇಸ್ ಮಾಡ್ಬೋದು. ಅಂದರೆ ಥ್ರೆಡ್ಡಿಂದ ಹಿಡಿದು ಸೀಸರಿಂದ ಹಿಡಿದು ಎ ಟು ಝಡ್ ಅಲ್ಲಿ ಮಧು ಸಿವಿಂಗ್ಸಲ್ಲಿ ಸಿಗುತ್ತೆ. ಸೊ Madhusewings, Magadi Road, Bengaluru ಅಲ್ಲಿ ಪರ್ಚೇಸ್ ಮಾಡಿ. ಮೇಡಮ್ thank you, ತುಂಬ ಇಷ್ಟವಾದ ಕಲರ್ಸನ್ನೇ ಕಳಿಸಿದ್ರಿ, ನನಗೆ ತುಂಬ ಇಷ್ಟ ಆಯಿತು. ತುಂಬ ತುಂಬ thank you.